ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವಿಂ ಸರಸ್ವತಿಂ ವ್ಯಾಸ ತಥೋ ದೇವ ಮುಜಿರವೇತ್ ಆಪಾದಮುಣಿಪರ್ಯಂತಂ ಗುರುನಾನಾ ಗುರುಸ್ಮರೇತ್ ತೇನ ವಿಜ್ಞಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವಿದ್ಯೆ ಲಕ್ಷ್ಮೀ ನರಸಿಂಹದೇವರು, ನವನರಸಿಂಹದೇವರು, ರಾಯರ ಮೃತ್ತಿಕಾ brundavana, ವಿಶೇಷವಾಗಿ ಮುಖ್ಯ ಪ್ರಾಣದೇವರು ರಾಯರ ಮೃತ್ತಿಕಾ ಬೃಂದಾವನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೃತ್ತಿಕಾ ಬೃಂದಾವನದಲ್ಲಿ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂತಹ ಕ್ಷೇತ್ರದಲ್ಲಿ ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂತಹ ಚಾನಲ್ ನೋಡ್ತಕ್ಕಂಥವರಿಗೆ raghavendra swamy ಸಂಪೂರ್ಣವಾಗಿ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷವಾಗಿರ್ತಕ್ಕಂಥ ಒಳ್ಳೆ ಜ್ಞಾನ ಬರ್ತಕ್ಕಂಥ, ಒಳ್ಳೆ ಮಾತು ಬರದೇ ಇರ್ತಕ್ಕಂಥವರಿಗೆ, ಕಿವಿ ಕೇಳಿಸ್ದೇ ಇರ್ತಕ್ಕಂಥವರಿಗೆ, ಯಾಕೆ ಭಗವಂತ ಈ ಇನ್ನು ಮಕ್ಕಳು, ಚಿನ್ನ ಸಣ್ಣ ಮಕ್ಕಳು, ಈ ಮಕ್ಕಳಿಗೆ ಕಿವಿ ಕೇಳಿಸಲ್ಲ, ಮಾತು ಬರ್ತಾ ಇಲ್ಲ ಅಂತ ಅವರು ಒಂದು ಪ್ರಶ್ನೆ ಮಾಡಿದ್ದಾರೆ. ಅವರ ತಾಯಿ ಹತ್ಕೊಂಡು ಫೋನ್ ಮಾಡಿದ್ದಾಳೆ. ಬಾ ಆ ತಾಯಿಗೆ ಒಂದು ವಿಶೇಷವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಭಗವಂತ ಎಲ್ಲವನ್ನು ಕೊಡ್ತಾನಂತೆ. ಪುನರಪಿ ಜನನಂ ಪುನರಪಿ ಮರಣಂ. ಯಾಕೆಂದರೆ ಇಂದಿನ ಕಾಲದಲ್ಲಿ ಆ ಜನ್ಮವನ್ನು ಭಗವಂತ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ರಾಮದೇವರ ಕಾಲ, ರಾಮದೇವರ ಕಾಲದಲ್ಲಿ ತ್ರೇತಾಯುಗ, ದ್ವಾಪರ, ಕಲಿ, ದ್ವಾಪರ ಯುಗ, ತ್ರೇತಾಯುಗದಲ್ಲಿ ರಾಮದೇವರ ಕಾಲದಲ್ಲಿ ಎಂಬತ್ತು ನಾಲ್ಕು ಜೀವರಾಶಿಗಳು ಮಾತಾಡೋದಂತೆ ರಾಮದೇವರ ಅವತಾರ ಮಾಡಿದಾಗ. ಆ ರಾಮದೇವರ ಅವತಾರ ಮಾಡಿದಾಗ ಗಿಡಗಳು, ಪಕ್ಷಿಗಳು, ನಾಯಿಗಳು, ಪ್ರತಿಯೊಂದು ರಾಶಿ ಬಗ್ಗೆ ದೇವತೆ ಎಲ್ಲ ಎಂಬತ್ನಾಲ್ಕು ಜೀವರಾಶಿಗಳನ್ನು ಮಾತಾಡ್ತಾ ಇರೋದಂತೆ. ಒಬ್ಬ ಬ್ರಾಹ್ಮಣ ಆಗಿನ ಕಾಲದಲ್ಲಿ ರಾಮದೇವರು ಎಲ್ಲಿ ಪೂಜೆ ಮಾಡ್ತಾರೆ, ಆ ರಾಮದೇವರು ಬಂದಿದ್ದಾರೆ ಅಂದರೆ ಅಲ್ಲಿ ಮುಷ್ಟಾನ್ನ ಭೋಜನ ಅಂತಲ್ಲಿ. ಅದೇ ರೀತಿಯಾಗಿ ರಾಮದೇವರ ಕಾಲದಲ್ಲಿ ಒಂದು ಗ್ರಾಮ, ಆ ಗ್ರಾಮಕ್ಕೆ ಬಂದು ರಾಮದೇವರು ಪೂಜೆ ಮಾಡ್ತಾ ಇದ್ದಾರೆ. ಆ ಬ್ರಾಹ್ಮಣ, ಬಡ ಬ್ರಾಹ್ಮಣ ರಾಮದೇವರು ಪೂಜೆ ಮಾಡ್ತಾರೆ ಅಂತೇಳಿ ಒಂದು ತಂಬಿಗೆ ಪಂಚತ್ರೆಯನ್ನು ಪಂಚೆಯನ್ನು ಉಡ್ ಮಡಿ ಪಂಚೆ ಉಟ್ಕೊಂಡು ಓಡೋಡೋಗ್ತಾ ಇದ್ದಾನಂತೆ. ಯಾಕೆಂದರೆ ಹನ್ನೆರಡು ಗಂಟೆ ಸಮಯದಲ್ಲಿ ಮಹಾಮಂಗಳಾರತಿ ಆಗ್ತಾ ಇದೆ. ಊಟಕ್ಕೋಸ್ಕರ ಅನ್ನಕ್ಕೆ ಅವಾಗ ಹಸಿವು, ಬಡತನ ಓಡೋಗ್ತಾ ಇದ್ದಾನೆ. ಅಲ್ಲೊಂದು ನಾಯಿ ಮಲಗಿದೆ, ಆ ನಾಯಿಯನ್ನು ತುಳ್ಕೊಂಡು ಹೋಗಿದ್ದಾನೆ, ಎಲ್ಲವೂ ಸರಿ ಹೋಗಿದೆ. ತದನಂತರ ನಮ್ಮ ಗುರುಗಳು ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ರಾಮದೇವರ ಅವತಾರದಲ್ಲಿ ಆ ನಾಯಿ ಮಲಗಿರ್ತಕ್ಕಂಥ ನಾಯಿ ಮಲಗಿದೆ. Rayaru ಕೇಳಿದ್ರೆ, ಗುರುಗಳು ಕೇಳಿದ್ರಂತೆ. ಆಗ ಆಗ ಊಟ ಎಲ್ಲ ರಾಮದೇವರು ಪೂಜೆ ಮಾಡಿದ್ದಾರೆ. ರಾಮದೇವರೆಲ್ಲ ಪೂಜೆ ಆದ ಮೇಲೆ ಅಲ್ಲೊಂದು ಧರ್ಮದ ಗಂಟೆ ಹೋಗಿ ಬಾರಿಸಿ ಅಂತೆ ನಾಯಿ. ಯಾಕೆ? ಆ ಬಾಲದಲ್ಲಿ ರಕ್ತ ಬರ್ತಾ ಇದೆಯಂತೆ. ಆ ರಕ್ತ ಬರ್ತಾ ಇರ್ತಕ್ಕಂಥ ರಾಮದೇವರಿಗೆ ಕೇಳಿಸಿದಾಗ ಎರಡು ಗಂಟೆ ಸಮಯದಲ್ಲಿ ಆ ಗಂಟೆ ಬಾರಿಸಿದಾಗ ಧರ್ಮದ ಗಂಟೆ ಅಂತಾರೆ ಆಗಿನ ಕಾಲದಲ್ಲಿ. ಆ ಧರ್ಮದ ಗಂಟೆಯನ್ನು ಬಾರಿಸಿದಾಗ ಕೇಳಿದಂತೆ ನಾಯಿ ಕೇಳ್ತಂತೆ, ಭಗವಂತ ನನ್ನ ಯಾರೋ ತುಳ್ಕೊಂಡು ಹೋಗ್ಬಿಟ್ಟಿದ್ದಾರೆ, ನನಗೆ ಬಹಳ ವಿಶೇಷವಾಗಿ ತೊಂದರೆ ಆಗೋಗ್ಬಿಟ್ಟಿದೆಯೋ, ನೀನೇ ಕಾಪಾಡಬೇಕಪ್ಪ ನಮ್ಮನ್ನು ಅಂದಂತೆ. ಆಗ ರಾಮದೇವರು ನಗ್ತಾರಂತೆ. ಅವ್ರಿಗೇನು ಗೊತ್ತಿಲ್ಲ ಅಲ್ಲ, ಎಲ್ಲ ಗೊತ್ತಿತ್ತಂತೆ ಅವ್ರಿಗೆ, ಗೊತ್ತಿರುತ್ತಂತೆ. ಆಗ ಆ ಬ್ರಾಹ್ಮಣ ನಿಂತಿದ್ದಂತೆ ಎಲ್ಲ ಊಟ ಮಾಡ್ಕೊಂಡು ಬಂದಾಗ, ನಾನೇ ತಿಳ್ಕೊಂಡು ಹೋಗಿದ್ದು ಗುರುಗಳೇ, ತಪ್ಪಾಯಿತು ಅಂತ ಕೇಳಿದಂತೆ. ಅವರು ತಪ್ಪಾಗಿದೆ ಅಂತ ಕೇಳಿದನಪ್ಪ, ನೀನೇನು ಮಾಡಬೇಕು ಅವನಿಗೆ ಅಂತ ಕೇಳಿದಂತೆ. ಆಗ ನೀನೇನು ಕೊಡಬೇಕು ಅಂತಿದೆಯೋ ಅವನಿಗೆ ಅವನಿಗೆ ಹೇಳ್ಬಿಡಪ್ಪ ಅಂದಂತೆ. ಆಗ ನಿನ್ನ ಹಿಂದಿನ ಜನ್ಮ ಏನಿತ್ತೋ ಗೊತ್ತಿಲ್ಲ, ಮುಂದಿನ ಜನ್ಮದಲ್ಲಿ ಬ್ರಾಹ್ಮಣ ನೀನು ಸ ಹೋದಾಗ ನೀನು ದೇವಸ್ಥಾನದಲ್ಲಿ ತೀರ್ಥ ಕೊಡ್ತಕ್ಕಂಥ ಭಾಗ್ಯ ನೀನು ಕೊಡು ಅಂತೇಳಿ ತಥಾಸ್ತು ಅಂತ ರಾಮದೇವರು. ಕೊಡುವುದೇನಪ್ಪ ಅಂದೆ. ಅವನು ಇದ್ಕೊಂಡು ಕೇಳಿದಂತೆ ಬ್ರಾಹ್ಮಣ, ಆಯಿತು ಗುರುಗಳೇ, ನಿಮ್ಮ ಅನುಗ್ರಹ ನಂಗೆ ಆಗಲಿ, ತಥಾಸ್ತು ಅಂತ ರಾಮದೇವರು. ಆಗ ಎಲ್ಲ ಹೋದ್ರಂತೆ. ಅವನು ಕೇಳಿದಂತೆ, ಯಾಕಪ್ಪ ಹಿಂಗೆ ಮಾಡಿದೆ ನೀನು? ಆ ನಾಯಿನ ಕೇಳಿದಂತೆ, ಯಾಕಪ್ಪ ಹಿಂಗೆ ಮಾಡಿದೆ ಅಂದಾಗ, ನಾನು ಹೋದ ಜನ್ಮದಲ್ಲಿ ತೀರ್ಥ ಕೊಡ್ತಾ ಇದ್ದೆ, ಆ ತೀರ್ಥದ ದುಡ್ಡನ್ನು ಕಳ್ತನ ಮಾಡಿ ಸೊಂಟಕ್ಕೆ ಸಿಗಿಸ್ಕೊಳ್ತಾ ಇದ್ದೆ, ಆ ಕಷ್ಟದ ಫಲವಾಗಿ ನಾಯಿ ಜನ್ಮ ಬಂದಿದೆ ನನಗೀಗ, ಅದಕ್ಕೋಸ್ಕರ ಅವನಿಗೂ ಬರಲಿ ಅಂತ ಹೇಳಿದ ಭಗವಂತ ರಾಯ ಅಂತ ಅನ್ಕಂತದ್ದು ರಾಮದೇವರು. ಅದಕ್ಕೋಸ್ಕರವಾಗಿ ಯಾವುದೋ ಪೂರ್ವ ಜನ್ಮದ ಒಂದು ಕರ್ಮ ಇರುತ್ತೆ, ಆ ಕರ್ಮವನ್ನು ಸಾರ್ಥಕಪಡಿಸ್ಕೊಳಕ್ಕೋಸ್ಕರವಾಗಿ ಈ ಮಾತಾಗಲಿ ಮತ್ತು ಬೇರೆ ಬೇರೆ ರೀತಿಯಾಗಿ ಏನೋ ಒಂದು ಸಮಸ್ಯೆ ಕಿವಿ ಕೇಳಿಸ್ತಿರ್ತಕ್ಕಂಥದ್ದಾಗಲಿ, ಇದೆಲ್ಲ ಸಮಸ್ಯೆ ಇರುತ್ತೆ. ಆ ಸಮಸ್ಯೆಯನ್ನು ಪರಿಹಾರ ಮಾಡ್ಕೊಳಕ್ಕೋಸ್ಕರವಾಗಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಹತ್ತಿರ ಹೋಗಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಕ್ಷೇತ್ರದಲ್ಲಿ ನಿಂತಿರ್ತಾರೆ Rayaru ಸ್ವಯಂ ವ್ಯಕ್ತವಾಗಿ ಮಂತ್ರಾಲಯದಲ್ಲಿ ನಿಂತಿದ್ದಾರೆ, ಕೂತಿದ್ದಾರೆ ಅವರು. ಹಾಗೆ ಅಲ್ಲಿಗೆ ಹೋಗಿ ಉರುಡ ಸೇವೆಯನ್ನು ಮಾಡಿ ನದಿಯ ತೀರಕ್ಕೆ ಹೋಗಿ ಆ ನದಿಯ ತೀರದಲ್ಲಿರ್ತಕ್ಕಂಥ ಸಮುದ್ರ ನದಿಯ ಆ ನದಿಯ ಸ್ನಾನವನ್ನು ಮಾಡಿ, ತುಂಗಭದ್ರಾ ನದಿಯ ಸ್ನಾನವನ್ನು ಮಾಡಿ, ಒದ್ದೆ ಬಟ್ಟೆಯಲ್ಲಿ ಬಂದು ಇಟ್ಟುಕೊಂಡು ಉರುಡ ಸೇವೆಯನ್ನು ಮಾಡಿ ಮೂರು ದಿನಗಳ ಕಾಲ, ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ ಸಾಯಂಕಾಲ ಮೂರು ದಿನ ಮೂರು ಸೇವೆಯನ್ನು ಮಾಡಿ, ಆ ಸೇವೆಯ ಫಲದಿಂದ ಗುರುಗಳೇ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಯಾಕೆ ಅಂತ ಹೇಳಿದ್ರೆ ರಾಘವೇಂದ್ರ ಸ್ವಾಮಿಗಳಿಗೆ ಏನು ಗೊತ್ತಿಲ್ಲ ಅಂತಲ್ಲ, ಎಲ್ಲವೂ ಗೊತ್ತಿರುತ್ತಂತ ಅವರಿಗೆ. ಈ ಕರ್ಮ ಇದೆ, ಈ ಕರ್ಮ ಇದೆ, ಈ ಕರ್ಮ ಇದೆ ಅಂತ. ಅದಕ್ಕೋಸ್ಕರವಾಗಿ ರಾಯರಿಗೆ ನಾವು ಉರುಡ ಸೇವೆಯನ್ನು ಮಾಡಿ ಆ ಸೇವೆಯ ಫಲದಿಂದ ನಮ್ಮಲ್ಲಿರ್ತಕ್ಕಂಥ ಕಿವಿ ಕಿವಿ ಮಾತಾಗಿ ಮಾತು ಬರದೇ ಇರ್ತಕ್ಕಂಥವ್ರು ಆಗ್ಬೋದು, ಕಿವಿ ಕೇಳಿಸ್ದೇ ಇರ್ತಕ್ಕಂಥವ್ರು ಆಗ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಕಾಲಿರದೇ ಇರ್ತಕ್ಕಂಥವ್ರು ಆಗ್ಬೋದು, ಇಂಥವೆಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ನಮ್ಮ ಕ್ಷೇತ್ರದಲ್ಲಿ ರಾಯರ ಕ್ಷೇತ್ರಕ್ಕೆ ಹೋಗಿ ನದಿಯ ಸ್ನಾನವನ್ನು ಮಾಡಿ, ಉರುಡ ಸೇವೆಯನ್ನು ಮಾಡಿ, ಹೆಣ್ಣು ಮಕ್ಕಳಾದ ಹೆಜ್ಜೆ ನಮಸ್ಕಾರವನ್ನು ಹಾಕಿ, ಅದರಿಂದ ಫಲ ಮೂರೇ ದಿನಗಳಲ್ಲಿ ಫಲ ರಾಯರೇ ನಿಮ್ಮಲ್ಲಿ ಬಂದು ನಿಂತು, ರಾಘವೇಂದ್ರ ಸ್ವಾಮಿಗಳು ಕನಸಿನಲ್ಲಿ ಬಂದು ನಿಂತು ಮೂರು ದಿನ ಆದ ನಂತರ ನಾಲ್ಕನೇ ದಿವಸ ರಾಯರೇ ನಿಮಗೆ ಅನುಗ್ರಹವನ್ನು ಮಾಡಿ ಹೋಗು ನಿನ್ನ ಉದ್ಧಾರ ಅದೇ ಅಂತ ಕಳಿಸ್ತಾರಂತೆ. ಈಗಲೂ ವಾಡಿಕೆ ಇದೆ, ಹಿಂದೇನೂ ವಾಡಿಕೆ ಇತ್ತು, ಈಗಲೂ ವಾಡಿಕೆ ಇದೆ. ಅದರಲ್ಲಿ ಅದನ್ನು ಸಂಶಯ ಅಂತಾರೆ, ನಾ ಸಂಶಯ ಅಂತ ಹೇಳ್ತಾರೆ ರಾಘವೇಂದ್ರ ಸ್ವಾಮಿಗಳು. ಅದಕ್ಕೋಸ್ಕರವಾಗಿ ರಾಯರ ಕ್ಷೇತ್ರಕ್ಕೆ ಹೋಗಿ, ರಾಯರ ಮಠದಲ್ಲಿ ಹೋಗಿ, ಆ ರಾಯರ ಮಠದಲ್ಲಿ ಅಕಸ್ಮಾತ್ ಮಂತ್ರಾಲಯಕ್ಕೆ ಹೋಗದೇ ಇರ್ತಕ್ಕಂಥವ್ರಾದರೆ ಎಲ್ಲಿ ಎಲ್ಲಿ ರಾಯರ ಬೃಂದಾವನಗಳಿವೆ ಅಲ್ಲಿಗೆ ಹೋಗಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ, ಆ ನಮಸ್ಕಾರದ ಫಲದಿಂದ ನಲವತ್ತೆಂಟು ನಮಸ್ಕಾರ, ಇಪ್ಪತ್ತೊಂದು ನಮಸ್ಕಾರ, ಈ ನಮಸ್ಕಾರ ಫಲದಿಂದ ನಿಮಗೆ ಎಲ್ಲ ರೀತಿಯ ಸಮಸ್ಯೆಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ಈ ಕ್ಷೇತ್ರದಲ್ಲಿ ಯಾರು ಬಂದು ನಮಸ್ಕಾರವನ್ನು ಮಾಡ್ತೀರಾ, ಯಾರು ಬಂದು ರಾಯರ ಸ್ಮರಣೆಯನ್ನು ಮಾಡ್ತೀರಾ, ಯಾಕೆಂದರೆ ಈ ಕ್ಷೇತ್ರ ಹೇಗಿದೆ ಅಂತಂದರೆ ರಾಯರ ಮೂರ್ತಿಕೆ, ವಿಜೇಂದ್ರ ತೀರ್ಥರ ಮೂರ್ತಿಕೆ, ಜಯತೀರ್ಥರ ಮೂರ್ತಿಕೆ, ಈ ಮೂರು ಮೂರ್ತಿಗೆ ಇರ್ತಕ್ಕಂಥದ್ದು ನಲವತ್ತೆಂಟು ಸಾಲಿಗ್ರಾಮ. ನಲವತ್ತೆಂಟು ಸಾಲಿಗ್ರಾಮ ಅಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದ, ನಾಲ್ಕು ವೇದ, ಕೃತಿಯುಗ, ತ್ರೇತಾಯುಗ, ದ್ವಾಪರ, ಕಲಿ, ಈ ನಾಲ್ಕು ಯುಗ, ನಾಲ್ಕು ತ್ರೇತಾಯುಗಗಳು ವಿಶೇಷವಾಗಿರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಒಂದು ಕ್ಷೇತ್ರಕ್ಕೆ ಹನ್ನೆರಡು ಸಾಲಿಗ್ರಾಮ, ನಾಲ್ಕು ಕ್ಷೇತ್ರ ಇರ್ತಕ್ಕಂಥ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರಗಳಿಗೆ ಬಂದಾಗ ನಮಸ್ಕಾರವನ್ನು ಮಾಡಿದಾಗ, ರಾಯರ ದರ್ಶನವನ್ನು ಮಾಡಿದಾಗ ನಿಮ್ಮಲ್ಲಿರ್ತಕ್ಕಂಥ ಕಷ್ಟ ಎಲ್ಲ ಪರಿಹಾರ ಆಗುತ್ತಂತೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನು ಯಾರು ಮಂತ್ರಾಲಯಕ್ಕೆ ಹೋಗಿ ರಾಯರ ಸೇವೆಯನ್ನು, ಉರುಳು ಸೇವೆಯನ್ನು ಮಾಡಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ತೀರಾ, ಹೆಜ್ಜೆ ನಮಸ್ಕಾರ ಆಗ್ತೀರಾ, ಅವರಿಗೆ ಯಾವ ಯಾವ ರೋಗಗಳಿದೆ ಎಲ್ಲ ರೋಗವು ಧನ್ವಂತರಿ ಆಗಿರ್ತಕ್ಕಂಥ ಯಾವ ರೋಗವು ನಿಮಗೆ ದೇವ ಧನ್ವಂತರಿ ಅಂತ ರೋಗ ಹರನೆ ಕೃಪಾ ಸಾಗರ ಶ್ರೀ ಗುರು ರಾಘವೇಂದ್ರನೇ ಪರಿಪಾಲಿಸೋ, ಸಂತತ ಧುರ್ಮತ ತ್ವಾಂತ ದಿವಾಕರ ಸಂತ ವಿನುತ ಮಕಲಾಲಿಸೋ, ಪಾವನ ಗಾತ್ರಸು ದೇವವರನೆತವ ಸೇವಕರೊಳಗೆ. ಭಗವಂತನ ಸೇವೆಯನ್ನು ಮಾಡಿದಾಗ, ರಾಯರ ಸೇವೆಯನ್ನು ಮಾಡಿದಾಗ ಎಲ್ಲವೂ ಉದ್ಧಾರ ಆಗ್ತಕ್ಕಂಥದ್ದು ವಿಜಯದಾಸದ್ದು. ವಿಶೇಷವಾಗಿ ಜಗನ್ನಾಥದಾಸರು ಅನುಗ್ರಹವನ್ನು ಮಾಡಿರ್ತಕ್ಕಂಥ, ಜಗನ್ನಾಥದಾಸರೇ ಮಾಡಿರ್ತಕ್ಕಂಥದ್ದು ಈ ಪ ಈ ಇದನ್ನು. ಅದಕ್ಕೋಸ್ಕರವಾಗಿ ನಮ್ಮ ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು ಯಾರು ಮಾಡ್ತೀರಾ, ಅವರ ಮನೆ, ಅವರ ಅವರಿಗೆ ಏನೇನು ಕಷ್ಟಗಳಿದೆ ಎಲ್ಲವೂ ಪರಿಹಾರ ಆಗ್ತವೆ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ತಿಂತ ಗುರುಗಳು ಸೌ ನಮ್ಮ ನಮ್ಮ ಗುರುಗಳು, ನಿಮ್ಮ ಗುರುಗಳು ಸಂಪೂರ್ಣವಾಗಿ ಎಲ್ಲರಿಗೂ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಒಳ್ಳೆಯ ಆರೋಗ್ಯವನ್ನು ಕೊಟ್ಟು ಮಕ್ಕಳು ನಮಗೆ ಮಕ್ಕಳು ಕೊಡೋದಲ್ಲ ಭಗವಂತ, ಆ ಮಕ್ಕಳು ಒಳ್ಳೆಯ ಮಕ್ಕಳನ್ನು ಕೊಟ್ಟು, ಒಳ್ಳೆಯ ಜ್ಞಾನವನ್ನು ಕೊಟ್ಟು, ಒಳ್ಳೆಯ ಸಂಪತ್ತನ್ನು ಕೊಟ್ಟು ನಮ್ಮ ಮಕ್ಕಳಿಗೆಲ್ಲ ಉದ್ಧಾರ ಮಾಡಪ್ಪ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।